ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿ ಪಡೆದಿರುವ ಕೋಲಾರದ ಅಂತರಗಂಗೆ ಅರಣ್ಯ ಪ್ರದೇಶದಲ್ಲಿ ಅನ್ನ ನೀರು ಇಲ್ಲದೆ ಬಿರು ಬಿಸಿಲಿಗೆ ಇಪ್ಪತ್ತಕ್ಕೂ ಹೆಚ್ಚು ಕೋತಿಗಳ ಮಾರಣ ಹೋಮ ನಡೆದಿದೆ. ಕೋತಿಗಳ ಸಾವಿನಿಂದ ಆತಂಕಗೊಂಡ ಸ್ಥಳೀಯರು ಮಂಗನ ಕಾಯಿಲೆ ಬರುತ್ತದೆ ಎಂದು ಅಂತರಗಂಗೆ ಬೆಟ್ಟಕ್ಕೆ ತೆರಳಲು ಹಿಂದೇಟು ಹಾಕುವಂತಾಗಿದೆ. ಜಿಲ್ಲಾಡಳಿತದ ನಿರ್ಲಕ್ಷ್ಯದಿಂದ ಮಂಗಗಳಿಗೆ ನೀರು, ಆಹಾರ ಇಲ್ಲದೆ ಸಾವಿನ ಕಡೆ ಮುಖ ಮಾಡಿವೆ. ಈ ನತದೃಷ್ಟ ಮಂಗಗಳ ವ್ಯಥೆ ನೋಡಿದ್ರೆ ಪ್ರತಿಯೊಬ್ಬರ ಕಣ್ಣಲ್ಲೂ ನೀರು ಬರುತ್ತದೆ. ಈ ಬಾರಿ ಕೋಲಾರ ಜಿಲ್ಲೆಯಲ್ಲಿ ಮಿತಿ ಮೀರಿದ ಬಿಸಿಲಿನ ತಾಪಮಾನದಿಂದ ತತ್ತರಿಸಿ ಹೋಗಿರುವ ಜನ ಹನಿ ಹನಿ ನೀರಿಗೂ ಪರದಾಡುತ್ತಿದ್ದಾರೆ. ಇನ್ನು ಜನರ ಕಥೆಯೇ ಹೀಗಾದ್ರೆ ಮಾತು ಬಾರದ ಪ್ರಾಣಿ ಪಕ್ಷಿಗಳ ಕಥೆ ಏನಾಗಬೇಡ ಹೇಳಿ. ಕೋಲಾರದ ಪ್ರಸಿದ್ಧ ಯಾತ್ರಾ ಸ್ಥಳ ಅಂತರಗಂಗೆಯ ಬೆಟ್ಟದ ಅರಣ್ಯ ಪ್ರದೇಶದಲ್ಲಿರುವ ಸಾವಿರಾರು ಕೋತಿಗಳು ನೀರು, ಆಹಾರಕ್ಕಾಗಿ ಪರದಾಡುತ್ತಿವೆ. ಇನ್ನು ಸಾಮೂಹಿಕವಾಗಿ ಮಂಗಗಳು ಮೃತಪಟ್ಟ ಹಿನ್ನೆಲೆಯಲ್ಲಿ ತಾಲೂಕು ಆರೋಗ್ಯಾಧಿಕಾರಿಗಳು, ಪಶು ಇಲಾಖೆ, ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇನ್ನು ಮಂಗಗಳ ಸಾವಿಗೆ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ ಎಂದು ಸ್ಥಳೀಯರು ಬೇಸರ ವ್ಯಕ್ತಪಡಿಸಿದರು.
ಏನು ಇಲ್ಲಿ ಕೋತಿಗಳು ಇದ್ದಕ್ಕಿದ್ದಂಗೆ ಸಾಯ್ತಾ ಇದೆ, ಇಪ್ಪತ್ತು ಇಪ್ಪತ್ತೈದು ಕೋತಿಗಳು ಹೆಚ್ಚಾಗಿ ಸತ್ತಿದೆ. ಆದರೆ ಏನು ಮಂಗನ ಕಾಯಿಲೆ ಜ್ವರ ಅಂತ ಬರ್ತದೆ, ಅದರಿಂದ ಜನದ ಇವಾಗ ಆತಂಕದ ಸೃಷ್ಟಿಯಾಗಿದೆ. ಇವಾಗ ಏನಕ್ಕೆ ಸಾಯ್ತಾ ಇದೆ ಮಂಗಗಳನ್ನು ಗೊತ್ತಾಗ್ತಾ ಇಲ್ಲ. ಕಳೆದ ಹದಿನೈದು ದಿನಗಳಿಂದ ಜಿಲ್ಲಾಡಳಿತಕ್ಕೆ ಒಂದು ಮನವಿಯನ್ನು ಮಾಡಿರ್ತೇವೆ ನಾವು, ಕುಡಿಯ ಇಲ್ಲಿ ಕೋತಿಗಳಿಗೆ ಕುಡಿಯೋಕ್ಕೆ ನೀರಿನ ವ್ಯವಸ್ಥೆ ಇರಲ್ಲ, ಊಟದ ವ್ಯವಸ್ಥೆ ಇರಲ್ಲ ಅಂತ. ಆದರೆ ಯಾರು ಯಾವುದೇ ಗಮನಕ್ಕೆ ತಗೊಂಡಿಲ್ಲ.
ಇನ್ನು ಇಪ್ಪತ್ತು ಮಂಗಗಳು ಸಾವನ್ನಪ್ಪಿವೆ ಎಂಬ ಸುದ್ದಿ ತಿಳಿದ ತಕ್ಷಣ ಪಶು ಇಲಾಖೆ, ಅರಣ್ಯ ಇಲಾಖೆ, ಆರೋಗ್ಯ ಇಲಾಖೆ ಜಂಟಿಯಾಗಿ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಸ್ಥಳೀಯರಿಂದ ಮಾಹಿತಿ ಪಡೆದರು. ಮೃತಪಟ್ಟ ಮಂಗನ ಮರಣೋತ್ತರ ಪರೀಕ್ಷೆ ನಡೆಸಿದ್ದು ಅದನ್ನು ಲ್ಯಾಬ್ಗೆ ಕಳುಹಿಸಿಕೊಡಲಾಗುವುದು. ನಂತರ ಮಂಗಗಳು ಯಾವ ಕಾರಣಕ್ಕೆ ಮೃತಪಟ್ಟಿವೆ ಎನ್ನುವುದು ತಿಳಿಯುತ್ತದೆ ಅಂತ ಹೇಳಿದರು. ಇನ್ನು ಮಲೆನಾಡು ಭಾಗದಲ್ಲಿ ಕಂಡು ಬಂದಿರುವ ಮಂಗನ ಕಾಯಿಲೆ ಅಥವಾ ಯಾವುದಾದರೂ ವೈರಸ್ ಸೋಂಕಿನಿಂದ ಮಂಗಗಳು ಸತ್ತಿರಬಹುದೆಂಬ ಮಾತಿಗೆ ಲ್ಯಾಬ್ ಪರೀಕ್ಷೆಯಿಂದ ವರದಿ ಬಂದ ನಂತರ ತಿಳಿಯುತ್ತದೆ ಅಂತ ಹೇಳಿದರು. ತಾಲೂಕು ಆರೋಗ್ಯಾಧಿಕಾರಿ ರಮೇಶ್ ಮಾತನಾಡಿ, ಸ್ಥಳೀಯರ ಮಾಹಿತಿ ಮೇರೆಗೆ ಸ್ಥಳಕ್ಕೆ ಭೇಟಿ ನೀಡಿದ್ದು, ಮಲೆನಾಡಿನಲ್ಲಿ ಕಂಡುಬಂದಿರುವ ಮಂಗನ ಕಾಯಿಲೆ ಲಕ್ಷಣಗಳು ಇಲ್ಲಿ ಕಂಡುಬಂದಿಲ್ಲ. ಸ್ಥಳೀಯ ಜನರಲ್ಲಿ ಯಾವುದೇ ರೀತಿಯ ಜ್ವರ ಕಂಡುಬಂದಿಲ್ಲ. ತೀವ್ರವಾದ ಬಿಸಿಲಿನ ತಾಪ, ಆಹಾರ, ನೀರು ಸಿಗದೆ ಮಂಗಗಳು ಬಳಲಿ ಸಾವನ್ನಪ್ಪಿರುವ ಸಂಶಯ ವ್ಯಕ್ತಪಡಿಸಿದರು. ಒಟ್ಟಾರೆ ಈ ಬರಗಾಲದಲ್ಲಿ ಕೇವಲ ಮನುಷ್ಯರಿಗಷ್ಟೇ ಅಲ್ಲ, ಪ್ರಾಣಿಗಳ ಪರಿಸ್ಥಿತಿ ಕೂಡ ಹೀನಾಯವಾಗಿದ್ದು, ಕಾಡು ಪ್ರಾಣಿಗಳು ನೀರು, ಆಹಾರ ಇಲ್ಲದೆ ಸಾಯುವ ಮುನ್ನ ಅರಣ್ಯ ಇಲಾಖೆ, ಜಿಲ್ಲಾಡಳಿತ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕಿದೆ.